ಆಹಾ, ಅದೆಷ್ಟು ಚಂದ ಈ malenadu. ಯಾವ ಕಡೆ ನೋಡಿದರೂ ಹಸಿರಸಿರಾಗಿ ಕಾಣುವಂತಹ ಬೆಟ್ಟಗುಡ್ಡಗಳ ಸಾಲು, ತುಂಬಿ ತುಳುಕುವಂತಹ ನದಿ ತೊರೆಗಳು, ಭಗೀರಥನ ಪ್ರಯತ್ನಕ್ಕೆ ಗಂಗೆ ಭೂಮಿಗೆ ಇಳಿದ ಸನ್ನಿವೇಶವನ್ನು ನೆನಪಿಸುವಂತೆ ಭೋರ್ಗರೆಯುತ್ತಾ ಎತ್ತರದಿಂದ ಧುಮುಕುವ ಜಲಪಾತಗಳು, ಅದೆಷ್ಟೋ ಜೀವ ವೈವಿಧ್ಯತೆಗಳಿಂದ ತುಂಬಿದ ಈ malenadu ಪ್ರಕೃತಿಯ ಸೌಂದರ್ಯವನ್ನು ಆಸ್ವಾದಿಸುವವರ ಪಾಲಿಗೆ ಭೂಲೋಕದ ಸ್ವರ್ಗ. ಸೂರ್ಯನ ಬಿಸಿಲೇ ಕಾಣದಂತೆ ಹರಡಿರುವ ಮೋಡಗಳಿಂದುಂಟಾದ ಮಳೆಗತ್ತಲು, ಆರೇಳು ತಿಂಗಳ ಕಾಲ ನಿರಂತರವಾಗಿ ಎಡೆಬಿಡದೆ ಸುರಿಯುವ ಮಳೆ ಇಲ್ಲಿ ವಾಸವಾಗಿರುವ ಜನರಿಗೆ ಸ್ವಲ್ಪ ಕಿರಿಕಿರಿಯನ್ನುಂಟು ಮಾಡಿದರೂ, ಇಲ್ಲಿನ ಮಂಜು ಮುಸುಕಿರುವ ರಸ್ತೆಯಲ್ಲಿ ಪ್ರಯಾಣವನ್ನು ಮಾಡ್ತಾ ಇಲ್ಲಿನ ಗಿರಿಶಿಖರಗಳನ್ನೇರಬೇಕು, ಅಲ್ಲಿ ಮೋಡಗಳನ್ನು ಮುಟ್ಟಬೇಕು, ಆಕಾಶದೊಂದಿಗೆ ಕೈಕುಲುಕಿ ಮಾತಾಡಬೇಕು, ಇಲ್ಲಿನ ನಿತ್ಯ ಹರಿದ್ವರ್ಣದ ಕಾಡುಗಳಲ್ಲಿ ಅಲೆಯುತ್ತಾ ತಮ್ಮ ಜೀವನದ ಜಂಜಾಟಗಳನ್ನು ಮರೆಯುತ್ತಾ ಒಂದು ಒಳ್ಳೆಯ ಟ್ರೆಕ್ಕಿಂಗ್ ಅನುಭವವನ್ನು ಪಡೆಯಬೇಕು ಅಂತ ಬರುವ ಅದೆಷ್ಟೋ ಪ್ರವಾಸಿಗರನ್ನು ತನ್ನ ಸ್ಪೆಷಲ್ ಟ್ಯಾಲೆಂಟ್ ಬಳಸಿ ಅವರ ದೇಹಕ್ಕೆ ಅಂಟಿಕೊಂಡು ಸೈಲೆಂಟಾಗಿ ತನ್ನ ಕೆಲಸ ಮುಗಿಸಿ ಬಂದಿರುವ ಅತಿಥಿಯ ಮನಸ್ಸಿನಲ್ಲಿ ಸಣ್ಣ ಭಯವನ್ನುಂಟು ಮಾಡುವ ಈ ಪ್ರಕೃತಿಯ ಅದ್ಭುತ ಸೃಷ್ಟಿಗಳಲ್ಲಿ ಒಂದಾದ ಇಂಟ್ರೆಸ್ಟಿಂಗ್ ಜೀವಿ ಮಲೆನಾಡಿನ ರಕ್ತ ಸಂಬಂಧಿ jigane. ಎಸ್, ನಾವೀಗ ಮಾತಾಡ್ತಾ ಇರೋದು ಇದೇ ಜಿಗಣೆಯ ಬಗ್ಗೆ. ಹಿರುಡಿನಿಯಾ ಎಂಬ ವೈಜ್ಞಾನಿಕ ಹೆಸರಿನಿಂದ ಕರೆಯಲ್ಪಡುವ ಈ ಜೀವಿಯನ್ನು ಮಲೆನಾಡಿನ ಭಾಗಗಳಲ್ಲಿ imbla ಅಂತ ಕರೀತಾರೆ. ಸಿಹಿ ನೀರಿನ ಮೂಲಗಳಲ್ಲಿ, ಜೌಗು ಪ್ರದೇಶಗಳಲ್ಲಿ ವಾಸ ಮಾಡುವ ಇವುಗಳಲ್ಲಿ ಕೆಲವು ಪ್ರಭೇದಗಳು ಸಮುದ್ರದಲ್ಲಿಯೂ ವಾಸ ಮಾಡುತ್ತೆ ಅನ್ನೋದು ಗೊತ್ತಾಗಿದೆ. ಉದ್ದವಾದ ಚಪ್ಪಟೆಯಾದ ದೇಹ ರಚನೆಯನ್ನು ಹೊಂದಿರುವ ಇದು ದೇಹದ ಎರಡೂ ಬದಿಗಳಲ್ಲಿ ಹೀರು ಬಟ್ಟಲಿನ ರೀತಿಯ ರಚನೆಯನ್ನು ಹೊಂದಿದೆ. ಒಂದು ಬದಿಯಲ್ಲಿ ಆತಿಥೇಯ ಪ್ರಾಣಿಯ ದೇಹಕ್ಕೆ ಅಂಟಿಕೊಂಡು ಇನ್ನೊಂದು ಬದಿಯಿಂದ ರಕ್ತವನ್ನು ಹೀರುತ್ತೆ. ಈ ಸಂದರ್ಭದಲ್ಲಿ ರಕ್ತ ಹೆಪ್ಪುಗಟ್ಟದೆ ಸರಾಗವಾಗಿ ಹೀರುವುದಕ್ಕೆ ಅನುಕೂಲವಾಗುವಂತೆ ಹಿರುಡಿನ್ ಎಂಬ ರಾಸಾಯನಿಕವನ್ನು ಬಿಡುಗಡೆ ಮಾಡುತ್ತೆ. ಇವುಗಳಿಗೆ ಸ್ಪಷ್ಟವಾಗಿ ಕಾಣಿಸುವಂತಹ ಕಣ್ಣಿಲ್ಲದೆ ಇದ್ದರೂ ತನ್ನ ದೇಹದಲ್ಲಿರುವ ಸಂವೇದನಾ ಕೋಶಗಳ ಸಹಾಯದಿಂದ ವೈಬ್ರೇಷನ್, ಸ್ಮೆಲ್ ಮತ್ತು ಶಾಖವನ್ನು ಪಟ್ಟನೆ ಗ್ರಹಿಸುತ್ತೆ. ಹೀಗೆ ಯಾವುದೇ ಪ್ರಾಣಿ ತನ್ನತ್ತ ಬರುವುದನ್ನು ತಕ್ಷಣ ಗಮನಿಸುತ್ತೆ ಮತ್ತು ಅದರ ದೇಹಕ್ಕೆ ಅಂಟಿಕೊಂಡು ರಕ್ತ ಹೀರುವ ಕಾರ್ಯಾಚರಣೆಯನ್ನು ಪ್ರಾರಂಭ ಮಾಡುತ್ತೆ. ತನ್ನ ದೇಹವು ನಾಲ್ಕೈದು ಪಟ್ಟು ಹಿಗ್ಗುವಷ್ಟು ರಕ್ತವನ್ನು ಹೀರಿದ ಮೇಲೆ ತಾನಾಗಿಯೇ ಆ ಪ್ರಾಣಿ ದೇಹವನ್ನು ಬಿಟ್ಟು ಉದುರಿ ಹೋಗುತ್ತೆ. ಅದೆಷ್ಟೋ ಬಾರಿ ತಾನು ಮಾಡುತ್ತಿರುವ ಈ ಯಾವ ಕೆಲಸವೂ ರಕ್ತ ನೀಡುವ ಆ ಪ್ರಾಣಿಗೆ ಸ್ವಲ್ಪವೂ ಗೊತ್ತಾಗದೇ ಇರುವ ಹಾಗೆ ಒಬ್ಬ ಸ್ಮಾರ್ಟ್ ಸ್ಕ್ಯಾಮರ್ನ ಹಾಗೆ ತನ್ನ ಕೆಲಸವನ್ನು ಮಾಡಿ ಮುಗಿಸುತ್ತೆ. ಇನ್ನು ಇಂಟ್ರೆಸ್ಟಿಂಗ್ ಅಂದರೆ ಇದು ಆಹಾರವೇ ಇಲ್ಲದೆ ಆರೇಳು ತಿಂಗಳ ಕಾಲ ಬದುಕುತ್ತೆ. ಈ ವಿಶೇಷ ಗುಣದಿಂದ ಬೇಸಿಗೆಯ ಅವಧಿಯಲ್ಲಿ ತೇವಾಂಶ ಇರುವ ಮಣ್ಣಿನ ಒಳಗೆ ಹುದುಗಿಕೊಂಡು ಬದುಕುಳಿಯುತ್ತೆ. ಕೇವಲ ರಕ್ತವನ್ನು ಮಾತ್ರವಲ್ಲದೆ ಸತ್ತ ಪ್ರಾಣಿಯ ದೇಹವನ್ನು ಮತ್ತು ಸಣ್ಣ ಪುಟ್ಟ ಕೀಟಗಳನ್ನು ಆಹಾರವಾಗಿ ಸೇವನೆ ಮಾಡುತ್ತೆ. ಇವು ದ್ವಿಲಿಂಗಿಗಳಾಗಿದ್ದು ಎರಡು ಜಿಗಣೆಗಳು ಪರಸ್ಪರ ವೀರ್ಯ ವಿನಿಮಯ ಮಾಡಿಕೊಳ್ಳುವುದರ ಮೂಲಕ ಸಂತಾನೋತ್ಪತ್ತಿಯನ್ನು ನಡೆಸುತ್ತೆ. ನೋವಿಲ್ಲದೆ ರಕ್ತ ಹೀರುವ ಮತ್ತು ರಕ್ತ ಹೆಪ್ಪುಗಟ್ಟದಂತೆ ಮಾಡುವ ಇವುಗಳ ಗುಣದಿಂದ ವೈದ್ಯಕೀಯ ಕ್ಷೇತ್ರದಲ್ಲಿ ರಕ್ತನಾಳಕ್ಕೆ ಸಂಬಂಧಪಟ್ಟ ಸಮಸ್ಯೆಗಳಲ್ಲಿ ಅವುಗಳ ಚಿಕಿತ್ಸೆಗಾಗಿ ಇವುಗಳನ್ನು ಬಳಸಲಾಗುತ್ತೆ.
ದೇವರ ಕೈಯಲ್ಲೂ ಇದೆಯಂತೆ jigane. ಹೌದು, ಪುರಾಣಗಳು ಹೇಳುವ ದೇವತೆಗಳ ವೈದ್ಯ danvantri ತನ್ನ ಕೈಯಲ್ಲಿ ಜಿಗಣೆಯನ್ನು ಹಿಡಿದಿದ್ದಾನೆ ಎಂದು danvantri ಕುರಿತಾದ ಈ ಶ್ಲೋಕದಲ್ಲಿ ಹೇಳಲಾಗಿದೆ.
ಶಂಖಂ ಚಕ್ರಂ ಜಲೌಕಾಂ ದಧದಮೃತಘಟಂ ಚಾರುದೋರ್ಭಿಶ್ಚತುರ್ಭಿಃ
ಎಂಬ ಈ ವಾಕ್ಯದಲ್ಲಿ ಜಲೌಕಾಂ ಅಂತ ಹೇಳಿರುವುದು ಇದೇ ಜಿಗಣೆಯನ್ನ. ಇದೊಂದು ರಕ್ತ ಹೀರುವ ಜೀವಿಯಾಗಿದ್ದರೂ ಸಹ ಕೆಲವರಲ್ಲಿ ಅಲರ್ಜಿಯಂಥ ಸಮಸ್ಯೆ ಕಾಣಬಹುದೇ ಹೊರತು ಯಾವುದೇ ಗಂಭೀರವಾದ ಸಮಸ್ಯೆ ಇದರಿಂದ ಉಂಟಾಗೋದಿಲ್ಲ. ಸ್ಯಾನಿಟೈಸರ್, ಡೆಟಾಲ್ನಂತಹ ಗಾಢವಾದ ವಾಸನೆ ಇರುವ ವಸ್ತುಗಳನ್ನು ಬಳಸಿಕೊಂಡ್ರೆ ಇವುಗಳ ಕಾಟವಿಲ್ಲದೆ ಟ್ರೆಕ್ಕಿಂಗ್ ಮಾಡಬಹುದು. ಹೀಗೆ ಪ್ರಕೃತಿಯಲ್ಲಿ ನಮಗೆ ಇಂಟ್ರೆಸ್ಟಿಂಗ್ ಅಂತ ಅನಿಸಿರುವ ಒಂದು ಜೀವಿಯ ಕುರಿತಾದ ಕೆಲವು ವಿಚಾರಗಳನ್ನು ಈ ಮೂಲಕವಾಗಿ ನಿಮ್ಮೊಟ್ಟಿಗೆ ಹಂಚಿಕೊಂಡಿದ್ದೇವೆ. ನಮ್ಮ ಪ್ರಯತ್ನ ಇಷ್ಟವಾದಲ್ಲಿ ಕ್ವೈಟ್ interesting world ಚಾನಲನ್ನು ಪ್ರೋತ್ಸಾಹಿಸಿ. ಇನ್ನೊಂದು ಇಂಟ್ರೆಸ್ಟಿಂಗ್ ವಿಡಿಯೋದೊಂದಿಗೆ ಮತ್ತೆ ಸಿಕ್ಕೋಣ. ಧನ್ಯವಾದ.